ಈ ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಐವತ್ತು ಅರವತ್ತರ ದಶಕದಲ್ಲಿದ್ದ ನಮ್ಮ ಜನ, ಅದರಲ್ಲಿ ಅನೇಕರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡವರು. ಈಗ ನಾನು ಶಾಲೆಯಲ್ಲಿರುವಾಗ ನಮ್ಮ ಶಾಲೆಗೆ ಆಗಸ್ಟ್ ಹದಿನೈದಕ್ಕೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡ ಒಬ್ಬ ಹಿರಿಯರನ್ನು ಕರ್ಕೊಂಡು ಬರ್ತಾ ಇದ್ರು ನಮ್ಮ ಮಾಸ್ಟರ್. ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರು ಏನ್ ಮಾಡಿದ್ರು, ಬಾವುಟ ಹಿಡಿದಿದ್ದು, ಶಾಲೆ ಬಂಕ್ ಮಾಡಿದ್ದು ಹೇಳ್ತಾ ಇದ್ರು. ಅಂದ್ರೆ ನನ್ನ ತಲೆಮಾರಿಗೆ ಅರವತ್ತರ ದಶಕದಲ್ಲಿ ಶಾಲೆ ಹೋಗುತ್ತಿದ್ದ ನನಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡ ವ್ಯಕ್ತಿಗಳ ನೇರ ಪರಿಚಯ ಇತ್ತು ನೋಡಿ. ಮಾತಾಡ್ತಾ ಇದ್ದೀವಿ ನಾವು, ಅವರ ಮಾತುಗಳನ್ನು ಕೇಳ್ತಾ ಇದ್ವಿ ನಾವು. ಹೀಗಾಗಿ ದೇಶವನ್ನ ಕಟ್ಟಿದ, ದೇಶಕ್ಕೋಸ್ಕರ ಹೋರಾಡಿದ, ಗಾಂಧಿಯನ್ನು ಭೇಟಿ ಮಾಡಿದ, ಗಾಂಧಿಯ ಭಾಷಣಗಳಿಗೆ ಕಿವಿಗೊಟ್ಟ, ಗಾಂಧಿಯ ತತ್ವಾದರ್ಶಗಳನ್ನ ಜೀವನದ ಆದರ್ಶವಾಗಿ ಗ್ರಹಿಸಿದ ಅನೇಕ ಜನರನ್ನ ನಾವು ನೋಡಿದ್ದೇವೆ, ಮಾತಾಡಿದ್ದೇವೆ, ಅವರ ಅವರಿಗೆ ನಮಸ್ಕಾರ ಮಾಡಿದ್ದೇವೆ. ಅವರಿಂದ ಪೂರ್ಣ ಅಲ್ಲದಿದ್ದರೆ ಒಂದು ಸ್ವಲ್ಪ ಪ್ರೇರಣೆಯನ್ನು ಪಡೆದಿದ್ದೀವಿ. ಗಾಂಧಿ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಅನುಸರಿಸಿದ ತಂತ್ರ ಇದೆಯಲ್ಲ, ಈಗ ಬ್ರಿಟಿಷರು ಸಾವಿರದ ಎಂಟುನೂರ ಐವತ್ತೇಳರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ಅನಂತರ ಬ್ರಿಟಿಷರ ಕೈಕೆಳಗೆ ಬಂದ ಭಾರತದ ಸಂದರ್ಭದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ಬೆಳೆಸಿಕೊಂಡಂತ ಸೈನ್ಯ ಇದೆಯಲ್ಲ, ಈಸ್ಟ್ ಇಂಡಿಯಾ ಕಂಪನಿಯ ಸೈನ್ಯ ಹೇಗಿತ್ತು ಎಂಬುದರ ಬಗ್ಗೆ ಹತ್ತಾರು ಪುಸ್ತಕಗಳು ಬಂದಿವೆ. ಅವು ಬಹಳ ಬಲಿಷ್ಠವಾದ ಸೈನ್ಯ. ಆಸ್ಟ್ರೇಲಿಯಾದಿಂದ ನ್ಯೂಜಿಲ್ಯಾಂಡ್ಗೆ, ನ್ಯೂಜಿಲ್ಯಾಂಡಿಂದ ಇಂಗ್ಲೆಂಡ್ಗೆ, ಇಂಗ್ಲೆಂಡ್ ಎಲ್ಲೆಲ್ಲಿ ಓಡಾಡಬಹುದಾದ, ಗಂಟೆಗಳ ಕಾಲ ಕಡಲಿನಲ್ಲಿ ಪ್ರಯಾಣ ಮಾಡಬಲ್ಲ ಬೃಹತ್ ಸೈನ್ಯ ಅದು. ಆದ್ದರಿಂದ ಬ್ರಿಟಿಷರ ಒಂದು ನೀವೆಲ್ಲ ಕೇಳಿರ್ತೀರ, ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನ ಕಟ್ಟಿದ್ರು ಅಂತ. ಸುಮ್ಮನೆ ಕಟ್ಟಿದ್ರ? ಬಲಿಷ್ಠವಾದ ಸೇನೆ ಇತ್ತು, ಅದಕ್ಕೆ ಅತ್ಯಂತ ಬದ್ಧತೆಯಿಂದ ಕೆಲಸ ಮಾಡುವ ಸೈನಿಕರಿದ್ರು. ಯಾವುದೇ ಜಗತ್ತಿನ ವಿರೋಧಿಯನ್ನ ಯುದ್ಧದಲ್ಲಿ ನಾಶ ಮಾಡಬಲ್ಲಂತ ತಂತ್ರಜ್ಞಾನ ಎಲ್ಲ ಮಾಡಿದ್ರು ಅವರು. ಭಾರತಕ್ಕೆ ಬಂದಾಗ ಅವರ ಶಸ್ತ್ರಗಳಿಗೆ ಭಾರತದವರು ಶಸ್ತ್ರ ಹಿಡಿದಿದ್ರೆ ನಮ್ಮಲ್ಲಿ ಎಂತ ಶಸ್ತ್ರ ಇತ್ತು? ನಮ್ಮಲ್ಲಿ ಕತ್ತಿ, ದೊಣ್ಣೆ ಇಂಥದ್ದೇ ಇದ್ದದ್ದು. ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿ ಕಟ್ಟಿದ ಅಂತಾರಾಷ್ಟ್ರೀಯ ಮಟ್ಟದ ದೊಡ್ಡ ಸೈನ್ಯ ಇಲ್ಲಿ, ನಮ್ಮ ಸಣ್ಣ ಸಣ್ಣ ಮದ್ದುಗುಂಡುಗಳು ಎಲ್ಲಿ? ನಮ್ಮಲ್ಲಿ ಜನ ಇದ್ರು, ಕೋಟಿ ಕೋಟಿ ಜನ ಇದ್ರು. ಬ್ರಿಟಿಷರು ಬೆಳೆದ ಶಸ್ತ್ರಾಸ್ತ್ರಗಳಿಗೆ ನಮ್ಮ ಹತ್ರ ಉತ್ತರ ಇರಲಿಲ್ಲ. ಪುಣ್ಯಾತ್ಮ ಗಾಂಧಿಗೆ ಇದು ಅರ್ಥ ಆಗಿ ಬ್ರಿಟಿಷರ ಗುಂಡುಗಳಿಗೆ ಭಾರತೀಯರು ಗುಂಡುಗಳನ್ನು ಹೊಡಿರಿ ಅಂತ ಹೇಳಲಿಲ್ಲ ಅವರು. ಒಂದು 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 ಹಿಡಿ ಉಪ್ಪು ಹಿಡ್ಕೊಂಡು ನಿಲ್ಲಿ ಅಂದ್ರು.
ಮೂವತ್ತರ ದಶಕದಲ್ಲಿ ಗಾಂಧಿ ದಂಡಿ ಸತ್ಯಾಗ್ರಹ ಮಾಡಿ ಒಂದು ಇಡೀ ಉಪ್ಪು ಹಿಡಿದು ನಿಂತರು ಅವರ ಸೈನ್ಯಕ್ಕೆ. ಬ್ರಿಟಿಷರ ಬೃಹತ್ ಸೈನ್ಯಕ್ಕೆ ಗಾಂಧಿ ಹಿಡಿದ ಒಂದು ಉಪ್ಪಿಗೆ ಉತ್ತರವೇ ಇರಲಿಲ್ಲ. ಏನು ಮಾಡ್ಬೇಕು ಗೊತ್ತಾಗ್ಲಿಲ್ಲ ಅವರು. ಕಂಗಾಲಾಗ್ಬಿಟ್ರು ಅವರು. ಏ, ಶಸ್ತ್ರ ಹಿಡಿದ್ರೆ ಕೊಂದಾಕ್ತೀನಿ, ಹೊಡೆದಾಟ ಮಾಡಿದ್ರೆ ಒಳಗಾಗ್ತೀನಿ. ಸಂಗೊಳ್ಳಿ ರಾಯಣ್ಣನನ್ನು ಒಳಗಾಕೋದು ಕಷ್ಟ ಅಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮನನ್ನು ಕೊಲ್ಲುವುದು ಸುಲಭ ಕಷ್ಟ ಅಲ್ಲ. ಯಾಕಂದ್ರೆ ಶಸ್ತ್ರ ಹಿಡಿದಾರೆ ರೆಬೆಲ್. ಆದ್ರೆ ಉಪ್ಪು ಹಿಡ್ಕೊಂಡು ನಿಂತಿದ್ದಾನಲ್ಲ ಒಬ್ಬ. ಇಂಗ್ಲೆಂಡಿನ ದುಂಡು ಮೇಜಿನ ಪರಿಷತ್ತಿಗೆ ಹೋದಾಗ ಅಲ್ಲಿಯ ಜನ ಕೋಟು ಬೂಟು ಸೂಟು ಎಲ್ಲ ಹಾಕಿಕೊಂಡು ಬಂದಾಗ ಈ ಮನುಷ್ಯ ಒಂದು ಲಂಗೋಟಿ ಕಟ್ಟಿಕೊಂಡು ಒಂದು ಶಾಲ ಹಾಕೊಂಡು ಹೋಗಿ ನಿಂತ್ರೆ ಉತ್ತರ ಕೊಡುವುದು ಹೇಗಪ್ಪ? ಯೋಚನೆ ಮಾಡಿ. ಒಂದು ಹೊಸ ತಾಂತ್ರಿಕ ಹೋರಾಟದ ರೂಪವನ್ನು ಗಾಂಧಿ ಸಿದ್ಧಗೊಳಿಸಿಕೊಂಡದರಿಂದ ನಮಗೆ ಸ್ವಾತಂತ್ರ್ಯ ಸಾಧ್ಯ ಆಯಿತು. ಹಾಗಾಗಿ ಇಡೀ ಭಾರತೀಯರು ದೊಡ್ಡ ಸಂಖ್ಯೆಯಲ್ಲಿ ಆ ಹೋರಾಟದಲ್ಲಿ ಪಾಲ್ಗೊಳ್ಳಲಿಕ್ಕೆ ಕೂಡ ಸಾಧ್ಯ ಆಯಿತು. ಆ ಹೋರಾಟದಲ್ಲಿ ಪಾಲ್ಗೊಂಡ ಮಹನೀಯರನ್ನು ನೋಡುವ, ಮಾತನಾಡಿಸುವ, ಭಾಷಣವನ್ನು ಕೇಳುವ ಭಾಗ್ಯ ನನ್ನ ತಲೆಮಾರಿಗಿತ್ತು. ಈಗ ಇವತ್ತು ಇಡೀ ದೇಶದಲ್ಲಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ ಮಾಡಿ ಉಳಿದವರ ಸಂಖ್ಯೆ ಹತ್ತಕ್ಕಿಂತ ಕಡಿಮೆ, ಐದೋ ಆರು. ನಾಳೆ ಇಲ್ಲಿ ಓಡಾಡುವ ಮಕ್ಕಳಿಗೆ ಗಾಂಧಿ ಎಂಬುದು ಒಂದು ದಂತಕತೆ. ಆದರೆ ನಮಗೆ ದಂತಕತೆ ಆಗಿಲ್ಲ, ನಮಗೆ ಅನುಭವವಾಗಿದೆ. ಸೊ ಇಂಥವರ ಪ್ರೇರಣೆಯಿಂದ ಬೆಳೆದ ನಾವು ಎಪ್ಪತ್ತರ ದಶಕದಲ್ಲಿ ಏನು ಮಾಡಿದ್ವಿ ಅಂತಂದ್ರೆ, ಹೊಸ ಬಗೆಯ ಚಳುವಳಿಯನ್ನ ಕರ್ನಾಟಕ ಕಂಡುಕೊಳ್ಳುವುದಕ್ಕೆ ಆರಂಭವಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಮೈಸೂರಿನಲ್ಲಿ ಲೇಖಕ ಬರಹಗಾರರ ಸಮ್ಮೇಳನ ನಡೆಯಿತು. ಆದರೆ ಕಾವ್ಯವನ್ನು ಘೋಷಣೆ ಮಾಡಲಿಲ್ಲ. ಈಗ ನನ್ನ ಗೆಳೆಯ ಒಂದು ಉದಾಹರಣೆಯನ್ನು ಕೊಟ್ಟರು, ಜಠರಾಗ್ನಿ ಕಾವ್ಯ ಎಂತ ಸರ್. ಜಠರ ಗೊತ್ತು ನಮಗೆ, ವಿಜ್ಞಾನ ನಮಗೆ ಜಠರ ಗೊತ್ತು, ಅಗ್ನಿ ಗೊತ್ತು ನಮಗೆ, ಬೆಂಕಿ, ಕಾವ್ಯವೂ ಗೊತ್ತು ನಮಗೆ. ಇದು ಮೂರು ಪ್ರತ್ಯೇಕವಾಗಿ ಗೊತ್ತು ನಮಗೆ. ಜಠರಾಗ್ನಿ ಕಾವ್ಯ ಅಂತ ಹೇಳಿದಾಗ ಹುಟ್ಟುವ ಹೊಸ ಭಾವ, ಹೊಸ ಪದ ಇದೆಯಲ್ಲ, ಅದು ಕಾವ್ಯದ ಶಕ್ತಿ. ಆದ್ದರಿಂದ ಕಾವ್ಯ ಎಂಬುದು ನಾವು ಬಳಸುವ ಎಲ್ಲ ಪದಭಂಡಾರಗಳನ್ನು ಉಳಿಸಿಕೊಂಡು ಕೂಡ ಅದನ್ನು ಮರುಜೋಡಿಸುವ ಪ್ರಕ್ರಿಯೆ, ಅದನ್ನು ಹಾಗೆ ಹೇಳುವ ಪ್ರಕ್ರಿಯೆ ಅದರದ್ದು ಗದ್ಯ ಆಗ್ತದೆ. ನಾನು ಬಸ್ ನಿಲ್ದಾಣಕ್ಕೆ ಹೋಗುತ್ತೇನೆ, ಗದ್ಯ ಆಯ್ತಲ್ಲ, ಪದ್ಯ ಏನಿದೆ? ಆ ಲಯವನ್ನು ಸ್ವಲ್ಪವಾದರೂ ಬದಲಾಯಿಸಿ ಹೋಗುತ್ತೇನೆ ನಾನು ಬಸ್ ನಿಲ್ದಾಣಕ್ಕೆ ಅಂದ್ರೂ ಕೂಡ ಒಂದು ಕಾವ್ಯದ ಸ್ಪರ್ಶ ಬರ್ತದೆ. ಗವಿಸಿದ್ದನಿಗೆ ಕಾವ್ಯದ ಒಳಗುಟ್ಟು ಚೆನ್ನಾಗಿ ಗೊತ್ತಿತ್ತು.
ಆದ್ದರಿಂದ ಅವರು ಬಹಳ ಮಹತ್ವದ ಕವಿ. ಅವರ ಆ ಕಾಲದಲ್ಲಿ ಬಂದ ಕವನ ಸಂಕಲನ ಇರ್ಬೋದು, ಎರಡ್ ಸಾವಿರದ ಐದರಲ್ಲಿ ಬಂದ ಕವನ ಸಂಕಲನ, ಅಥವಾ ಅವರ ತೀರಿಕೊಳ್ಳುವ ಸಂದರ್ಭದಲ್ಲಿ ಬಂದ ಕವನ ಸಂಕಲನಗಳ ಇಡೀ ಪುಸ್ತಕವನ್ನು ನನಗೆ ರಾಜೇಶ್ ಕಳಿಸಿಕೊಟ್ಟಿದ್ದಾರೆ. ನನಗೆ ಒಂದೊಂದ್ಸಲ ದುಃಖ ಕೂಡ ಆಯಿತು, ಯಾಕೆ ಇಷ್ಟು ಮಹತ್ವದ ಕವಿ ಬಗ್ಗೆ ರಾಜ್ಯ ಮಟ್ಟದಲ್ಲಿ ದೊಡ್ಡ ಚರ್ಚೆಗಳು ನಡೀಲಿಲ್ಲ? ಇದು ಅನೇಕ ಕವಿಗಳ ಬಗ್ಗೆ ಆಗಿದೆ, ಅದಕ್ಕೆ ಗವಿಸಿದ್ದ ಹೊರತಲ್ಲ. ಬಟ್ ನಾವು ನೆನಪಿಟ್ಟುಕೊಳ್ಳಬೇಕಾದ್ರು ಗವಿಸಿದ್ದ ಬಳ್ಳಾರಿ ಅವರಿಗೆ ಹೋರಾಟದ ಜೊತೆಗೆ ಕಾವ್ಯದ ಸೂಕ್ಷ್ಮಗಳು ಗೊತ್ತಿತ್ತಲ್ಲ, ಇದು ಅವರನ್ನ ನಾಲ್ಕು ಕಾಲ ಉಳಿಸುವಂತ ಕೆಲಸ. ಅದನ್ನು ಒರೆಸಿ ಹಾಕಕ್ಕಾಗಲ್ಲ. ವಿಮರ್ಶಕರು ಬರೀಲಿ ಬರೆಯದೇ ಇರಲಿ, ಆದ್ರೆ ಉಳಿತದೆ, ಕಾವ್ಯ ಉಳಿತದೆ. ಭವಭೂತಿ ಹೇಳ್ತಾನೆ, ಕಾಲೋ ನಿರವಧಿ ವಿಪುಲಾಚ ಪೃಥ್ವಿ. ಭೂಮಿ ಬಹಳ ವಿಶಾಲವಾಗಿದೆ, ಕಾಲ ನಿರವಧಿ, ಯಾವಾಗ ಮುಗೀತದಂತ ಯಾರಿಗೂ ಗೊತ್ತಿಲ್ಲ. ನನ್ನ ನಾಟಕ ಓದುವವರು ಯಾವತ್ತಾದರೂ ಬರ್ತಾರೆ ಅಂತ. ಕಾಲೋ ನಿರವಧಿ ವಿಪುಲಾಚ ಪೃಥ್ವಿ, ಎಷ್ಟ ಮಾತು. ಗವಿಸಿದ್ದ ಬರೆದ ಮೂರು ಕವನ ಸಂಕಲನಗಳು ಇವತ್ತು ಸಂಪೂರ್ಣ ಸಂಪುಟಗಳಾಗಿ ಬಂದಿದೆ, ಸಮಗ್ರ ಸಂಪುಟಗಳಾಗಿ ಬಂದಿದೆ. ಇದಕ್ಕೆ ನೀವು ಏನೇ ಹೇಳಿ, ಎಪ್ಪತ್ತು ಎಂಬತ್ತರ ದಶಕದಲ್ಲಿ ನಡೆದ ಜನಪರ ಚಳುವಳಿಗಳ ಪ್ರಾತಿನಿಧಿಕ ಕವನಗಳನ್ನ ನಾವು ಗವಿಸಿದ್ದ ಬಳ್ಳಾರಿಯವರ ಕವನಗಳಲ್ಲಿ ಕಾಣಬಹುದು. ಮೂರನೆಯದು ಅವರ ಹೋರಾಟ. ಎರಡು ಹೋರಾಟಗಳಲ್ಲಿ ನಾನು ಅವರ ಜೊತೆ ಪಾಲ್ಗೊಂಡಿದ್ದೆ. ಒಂದು ಹೋರಾಟದಲ್ಲಿ ನಾನು ಅವರ ಜೊತೆ ಜಗಳವನ್ನು ಮಾಡಿದೆ. ಒಂದು ಹೋರಾಟ ಕುದುರೆ ಮೋತಿ ಪ್ರಕರಣ, ಅದು ಇಲ್ಲಿಂದ ಹತ್ತಿರದೆ. ಆವಾಗ ನಾವು ಮಂಗಳೂರಿನಲ್ಲಿ ಪ್ರತಿಭಟನೆ ಮಾಡಿದ್ವಿ. ಕುದುರೆಮೋತಿ ಸ್ವಾಮಿ ಅಂದ್ರೆ ಕರಾವಳಿ ಜನಗಳಿಗೆ ಗೊತ್ತಿಲ್ಲ. ನಾನು ಕುದುರೆಮೋತಿ, ನನ್ನ ಬೀದಿ ನಾಟಕದಲ್ಲಿ ಕುದುರೆಮೋತಿ ಸ್ವಾಮಿಯ ವೇಷ ನಂದು. ನಾನು ಈ ಸ್ವಾಮಿ ಅವರನ್ನು ನೋಡಿಲ್ಲ. ಅದಕ್ಕೆ ನಾನೇನ್ ಮಾಡಿದೆ, ಉಡುಪಿಯ ಪೇಜಾವರ ಸ್ವಾಮೀಜಿ ಕಾಣುವ ತರ ವೇಷ ಮಾಡಿಕೊಂಡೆ. ನಾಟಕ ಬಹಳ ಬಡುವಾಲ್ ಮಹಮ್ಮದ್ ಕುಂಜಿ, ಫಕೀರ್ ಮಹಮ್ಮದ್ ಬರೆದ ಸ್ಕ್ರಿಪ್ಟು ಬಹಳ ಜನಪ್ರಿಯ ಆಯಿತು. ಯಾವುದೋ ಒಂದು ನಾಟಕ.
ಬರಲಿ, ಬರುವ ಹಕ್ಕಿದೆ ಅವರಿಗೆ, ಆದ್ರೆ ಅವರ ಹತ್ರ ಕನ್ನಡ ಮಾತ್ರ, ಇಷ್ಟೇ ಕನ್ನಡ ಮಾತಾಡ. ನಾವು ಅವರ ಹತ್ರ ತಪ್ಪು ತಪ್ಪು ಹಿಂದಿ ಮಾತಾಡೋದು, ಅವನ ಅಪ್ಪ ಹಿಂದಿ ತೋ ಬಹುತ್ ಬಡಿಯಾ ಅಂತ ನಮ್ಮನ್ನು ಉಬ್ಬಿಸುದು, ನಾವು ಕನ್ನಡವನ್ನು ಮರೆತು ಹಿಂದಿ ಮಾತಾಡೋದು ಅವನ ಹತ್ರ. ಸ್ವಿಗ್ಗಿಯವರು, ಝೊಮ್ಯಾಟೊ ಅವರು, ಡಾಕ್ಟರ್ಗಳು ಎಲ್ಲ ಏನ್ ಮಾಡ್ತಿದ್ದಾರೆ ಅಂದ್ರೆ ವಲಸಿಗರ ಭಾಷೆಯನ್ನು ಕಲಿಸ್ತಾ ಇದ್ದದರ ಪರಿಣಾಮ ಏನು ಅಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಎರಡು ಸಾವಿರದ ಹನ್ನೊಂದರ ನಡುವಿನ ಈ ಅವಧಿಯಲ್ಲಿ ಕನ್ನಡ ಭಾಷೆ ಬೆಳವಣಿಗೆ ತೋರಿಸ್ತಾ ಇರೋದು ಜನಸಂಖ್ಯೆಯ ಆಧಾರದ ಮೇಲೆ ಮತ್ತು ಸರ್ಕಾರದ ಜನಗಣತಿಯ ಆಧಾರದ ಮೇಲೆ ಅದು ತೋರಿಸ್ತಾ ಇರೋದು ಮೂರು ಪಾಯಿಂಟ್ ಏಳು ಮೂರು ಶೇಕಡ ಕನ್ನಡದ ಬೆಳವಣಿಗೆ ಕಳೆದ ನಲವತ್ತು ವರ್ಷದಲ್ಲಿ. ಹಿಂದಿ ಅರವತ್ತಾರು ಶೇಕಡ ವೇಗದಲ್ಲಿ ಬೆಳೀತಾ ಇದೆ, ಅರವತ್ತಾರು. ತಮಿಳು, ಮಲಯಾಳ, ತೆಲುಗು, ಮರಾಠಿ, ಗುಜರಾತಿ ಮೊದಲಾದಂಥ ಭಾಷೆಗಳು ತೋರಿಸುವ ಬೆಳವಣಿಗೆ ಹನ್ನೆರಡರಿಂದ ಹದಿಮೂರು ಪರ್ಸೆಂಟ್, ಕನ್ನಡ ಮೂರು ಪಾಯಿಂಟ್ ಏಳು ಮೂರು ಪರ್ಸೆಂಟ್. ಇದರ ಪರಿಣಾಮ ನಿಮಗೆ ಸದ್ಯದಲ್ಲಿ ಎರಡು ಮೂರು ವರ್ಷದಲ್ಲಿ ಗೊತ್ತಾಗ್ತದೆ. ಈ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನಗಣತಿ ಆರಂಭ ಆಗಿದೆ. ಕೇಂದ್ರ ಸರ್ಕಾರ ಅದನ್ನು ಆಲ್ರೆಡಿ ಅನೌನ್ಸ್ ಮಾಡಿದೆ. ಇಪ್ಪತ್ತಾರಕ್ಕಾಗುವಾಗ ಜನಗಣತಿ ನಮ್ಮಲ್ಲಿ ಬಂದ್ರೆ ಇಪ್ಪತ್ತೆಂಟರ ಲೋಕಸಭಾ ಎಲೆಕ್ಷನ್ಗೆ ಆಗುವಾಗ ಡಿಲಿಮಿಟೇಷನ್ ಆಗ್ತದೆ. ಡಿಲಿಮಿಟೇಷನ್ ಎಂಬುದು ಜನಸಂಖ್ಯೆ ಮತ್ತು ಭಾಷಿಕರ ಭಾಷೆಯನ್ನು ಮಾತನಾಡುವವರ ಸಂಖ್ಯೆಗೆ ಸಂಬಂಧ ಇದೆ. ಅದನ್ನು ಸರಳಗೊಳಿಸಿ ಹೇಳಬೇಕು ಅಂತಂದ್ರೆ, ಡಿಲಿಮಿಟೇಷನ್ ಆದಾಗ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಸೀಟುಗಳು ಹೆಚ್ಚು ಕಡಿಮೆ ಮೂವತ್ತಾರು ಮೂವತ್ತಾರು ತಮಿಳುನಾಡು ಮೂವತ್ತೊಂಬತ್ತು ಇದ್ದದ್ದು ನಲವತ್ತ ಮೂರು ಆಗ್ತದೆ, ಅವರಿಗೆ ಬರೀ ನಾಲ್ಕು ಐದು ಸಿಗ್ತದೆ. ಕೇರಳದಲ್ಲಿ ಜನಸಂಖ್ಯೆ ಕಡಿಮೆ ಇರುವುದರಿಂದ ಇಪ್ಪತ್ತು ಲೋಕಸಭಾ ಸೀಟ್ ಇರುವುದು ಅದು ಹತ್ತೊಂಬತ್ತಾಗುವ ಸಾಧ್ಯತೆಗಳಿವೆ. ಆದರೆ ಅರವತ್ತಾರು ಶೇಕಡ ವೇಗದಲ್ಲಿ ಬೆಳೆಯುತ್ತಿರುವ ಉತ್ತರ ಭಾರತದ ಜನಸಂಖ್ಯೆಯಲ್ಲಿ ಯು ಪಿ, ಉತ್ತರ ಪ್ರದೇಶ ಎಂಬತ್ತು ಲೋಕಸಭಾ ಸೀಟು ನೂರ ಇಪ್ಪತ್ತೆಂಟಾಗ್ತದೆ. ಬಿಹಾರ ಮೂವತ್ತೊಂಬತ್ತು ಇದ್ದದ್ದು ಎಪ್ಪತ್ಮೂರು ಆಗ್ತದೆ. ಮಧ್ಯಪ್ರದೇಶ ಡಬಲ್ ಆಗ್ತದೆ, ಮಹಾರಾಷ್ಟ್ರ ಡಬಲ್ ಆಗ್ತದೆ. ನೀವು ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ಲೋಕಸಭಾ ಸಿನಾರಿಯನ್ನು ಈ ಅಂಕಿಅಂಶಗಳ ಮೇಲೆ ನೋಡಿದರೆ ಲೋಕಸಭೆಯಲ್ಲಿ ಸುಮಾರು ಆರ್ನೂರು ಜನ ಹಿಂದಿ ಭಾಷೆ ಹಿಂದಿ ಭಾಷೆಯನ್ನಾಡುವ ಲೋಕಸಭಾ ಸದಸ್ಯರು, ದಕ್ಷಿಣ ಭಾರತದ ಕೇವಲ ನೂರ ಅರವತ್ತು ಲೋಕಸಭಾ ಸದಸ್ಯರು, ಬರೀ ಮೂವತ್ತಾರು ಕನ್ನಡ ಮಾತನಾಡುವ ಸದಸ್ಯರು ಇರ್ತಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ಭಾಷೆಯನ್ನು ಬುಲ್ಡೋಸ್ ಮಾಡುವುದು ಯಾರಿಗೂ ಕಷ್ಟ ಇಲ್ಲ. ಯಾಕಂದ್ರೆ ಮೆಜಾರಿಟಿ ಮೇಲೆ ನಮ್ಮ ಸಂಸತ್ತು ನಡೀತದೆ. ಸುಪ್ರೀಂ ಕೋರ್ಟ್ ಕೂಡ ಮೆಜಾರಿಟಿಗೆ ಮನ್ನಣೆ ಕೊಡ್ತದೆ.
ಆದ್ದರಿಂದ ನಮ್ಮ ಭಾಷೆಯನ್ನು ನಾವು ಉಳಿಸಿಕೊಳ್ಬೇಕಾದ್ರೆ, ನಾನು ಒಂದು ಹೇಳಿದೆ, ಅನ್ಯ ಭಾಷಿಕರ ಜೊತೆ ಅವರಿಗೆ ಕನ್ನಡ ಕಲಿಸಿ, ಸುಲಭದ ಕೆಲಸ. ಅಥವಾ ನೀವು ನಿಮ್ಮ ಭಾಷೆ ಮಾತಾಡಿದ್ರೆ ಸಾಕು. ನೀವು ಅವನ ಭಾಷೆಯನ್ನು ತಪ್ಪು ತಪ್ಪು ಮಾತಾಡಿ ಅವನಿಗೆ ಮಾರ್ಗದರ್ಶನ ಮಾಡುವ ಅವಶ್ಯಕತೆ ಇಲ್ಲ. ಎರಡನೇದು ಒಕ್ಕೂಟ ವ್ಯವಸ್ಥೆ, ಫೆಡರಲ್ ಸಿಸ್ಟಮ್. ಅದು ಕ್ವಾಸಿ ಫೆಡರಲ್, ಅದು ಪೂರ್ಣ ಸ್ಟ್ರಾಂಗ್ ಆಗಿರುವ ಫೆಡರಲ್ ಸಿಸ್ಟಮ್ ಅಲ್ಲ ಅದು. ಯಾಕೆ?
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.